ಇವತ್ತು ಈ ಬರ್ತಕ್ಕಂಥ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಯ ಒಂದು ಪೂರ್ವಭಾವಿ ವಿಚಾರಕ್ಕಾಗಿ, ಇನ್ನೊಂದು ಮೊನ್ನೆ ನಡೆದಂಥ ಬಿಜಾಪುರದ ಶಾಸಕರಾದಂಥ ಬಸನಗೌಡ ಪಾಟೀಲ್ ಯತ್ನಾಳರ ಉಚ್ಚಾಟನೆಯ ವಿಷಯಗಳ ಬಗ್ಗೆ ಇವತ್ತು ಕೋರ್ ಕಮಿಟಿ ಸಭೆ ಕರೆಯಲಾಗಿತ್ತು. ಈ ಸಭೆಯಲ್ಲಿ ನಾವು ಭಾಗಿಯಾಗಿದ್ದೆವು. ಅದಕ್ಕೆ ಈ ಸಭೆಗೆ ಬಂದಂಥ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ಸ್ವಾಗತವನ್ನು ಕೋರಿ, ಬಿಜಾಪುರದ ಶಾಸಕರು ಉಚ್ಚಾಟನೆ ಆಯಿತು. ಅವತ್ತು ನಾ ಬಿಜಾಪುರಲ್ಲಿ ಇದ್ದಿದ್ದಿಲ್ಲ. ನಡಹಳ್ಳಿ ಸಾಹೇಬರು ಮುದ್ದೇಬಿಹಾಳದ ಮಂಡಲದಲ್ಲಿ ನನಗೆ ಸನ್ಮಾನ ಸಮಾರಂಭ ಇಟ್ಕೊಂಡಿದ್ದರು. ಆ ಸನ್ಮಾನ ಸಮಾರಂಭದಲ್ಲಿ ಮೊಬೈಲ್ ಸೈಲೆಂಟ್ ಇದ್ದೆ. ಅವತ್ತು ಸಾಕಷ್ಟು ಮಾಧ್ಯಮದವ್ರು ನನಗೆ ಫೋನ್ ಹಚ್ಚಿದ್ರಿ, ನಾನು ರಿಸೀವ್ ಮಾಡೋಕ್ಕಾಗಿಲ್ಲ. ಆದರೆ ನೆಕ್ಸ್ಟ್ ಮಾರನೇ ದಿನನ ಎಲ್ಲ ಸಾಕಷ್ಟು ಮಾಧ್ಯಮದವ್ರು ಮನೆ ಮುಂದಿದ್ರಿ. ನಾನು ಕ್ಲಿಯರಾಗಿ ನಾನು ಬಸನಗೌಡರ ಉಚ್ಚಾಟನೆ ಬಗ್ಗೆ ನಾನು ಮಾತನಾಡಿದ್ದೀನಿ. ನನಗೆ ಪಕ್ಷ ಮುಖ್ಯ, ಯಾವ ವ್ಯಕ್ತಿ ಮುಖ್ಯ ಅಲ್ಲ. ಮತ್ತು ಬಸನಗೌಡರು ಸಾಕಷ್ಟು ಸಲ
ಅಲ್ಲ, ಇವತ್ತು ನಿರ್ಣಯದ ಬಗ್ಗೆ ಹೇಳಿಕೆ ನೀಡಿ ಬಾಜು ಕೂತ್ರಿ.
ಈ ನಿರ್ಣಯವನ್ನು ನಾನು ಮೊದಲನೇ ಕೋರ್ ಕಮಿಟಿ ಇರೋದ್ರಿಂದ ಅಲ್ಲಿ ಆ ವ್ಯವಸ್ಥೆಯಲ್ಲಿ ಸಾಕಷ್ಟು ಅನುಭವಿಕರಿದ್ದಾರೆ. ಅದಕ್ಕೆ ನಾನು ಮೊದಲೇ ಕೋರ್ ಕಮಿಟಿ ಇರೋದ್ರಿಂದ ನಾನು ಅವರಿಗೆ
ಒಂದು ನಿಮಿಷ ಅಧ್ಯಕ್ಷರೇ, ದಯಮಾಡಿ.
ನಾ ಯಾರಿಗೆ ಅಂಜೋ ಅವಶ್ಯಕತೆ ಇಲ್ಲ. ಪಕ್ಷ ಬಲಿಷ್ಠ ಆಗಬೇಕಾದ್ರೆ ಜಿಲ್ಲೆಯಲ್ಲಿ ಆ ಬಲಿಷ್ಠ ಆಗಲಿಕ್ಕೆ ಎಲ್ಲ ಪ್ರಶ್ನೆ ಉತ್ತರ ಕೊಡ್ತೀನಿ, ಎದುರಾಳಿಯಾಗಿ ಹೋರಾಟ ಮಾಡ್ತೀನಿ. ಬರ್ತಕ್ಕಂಥ ಚುನಾವಣೆಯಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಇರ್ಬೋದು, ವಿಧಾನಸಭಾ ಚುನಾವಣೆ ಇರ್ಬೋದು, ಗಟ್ಟಿಯಾಗಿ ಯಾವ ಭಯಕ್ಕೂ ಅಂಜಲಾರದೆ ಚುನಾವಣೆ ಮಾಡಿ 8 ಮತಕ್ಷೇತ್ರದ ಚುನಾವಣೆ ಶಾಸಕ ವಿಧಾನಸಭಾ ಚುನಾವಣೆ ಗೆಲ್ಲಲಿಕ್ಕೆ ನಾ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಕೂಡ ಗೆಲ್ಲಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಪಕ್ಷದ ವಿಷಯಕ್ಕಾಗಿ, ಪಕ್ಷದ ಒಂದು ಸಿದ್ಧಾಂತಕ್ಕೆ ನಾನು ಕೆಲಸ ಮಾಡಲಿಕ್ಕೆ ಅಂಜು ಪ್ರಶ್ನೆಯೇ ಇಲ್ಲ ಅಂತಕ್ಕಂಥ ಮಾತು ತಾವು ಹೇಳಕ್ಕೆ ಬರ್ತೀನಿ.
ಈಗ ಪಕ್ಷಕ್ಕೆ ಸಾಮೂಹಿಕ ರಾಜೀನಾಮೆ ಕೊಡುವಂತ ಪ್ರಯತ್ನಗಳು ನಡೀತಾ ಇದ್ದಾವೆ.
Thank you.
ಈವರೆಗೆ ಎಷ್ಟು ರಾಜೀನಾಮೆ, ಅದನ್ನ ಹೆಂಗ್ ನಿಭಾಯಿಸ್ತೀರಿ? ಒಬ್ರು ಜಿಲ್ಲಾಧ್ಯಕ್ಷರು ಸಾಕಷ್ಟು ಪಕ್ಷಗಳ ಪದಾಧಿಕಾರಿಗಳು ಬಿಟ್ಟು ಹೋದ್ರು, ಮೋರ್ಚಾಗಳ ಪ್ರಮುಖರು ಬಿಟ್ಟು ಹೋಗ್ತಾ ಇದ್ದಾರೆ, ಮತ್ತೆ ಅದನ್ನ ಹೆಂಗ್ ನಿಭಾಯಿಸ್ತೀರಿ ಅಂತ?
ಸರ್, ಒಟ್ಟಾರೆ ಬಿಜಾಪುರ ಜಿಲ್ಲೆಯಲ್ಲಿ 8 ಮತಕ್ಷೇತ್ರದವ, 9 ಮಂಡಲದವ, 9 ಮಂಡಲ ಟೋಟಲ್ 9 ಮಂಡಲದ ಬಗ್ಗೆ ಬಿಜಾಪುರ ಮಂಡಲ ಮಾತ್ರ, ನಗರ ಮಂಡಲದಲ್ಲಿ ಮಾತ್ರ ಶಂಕರ್ ಹೂಗಾರ್ ಅವರು ಮಂಡಲ ಅಧ್ಯಕ್ಷರು ರಾಜೀನಾಮೆ ಕೊಟ್ಟಿದ್ದಾರೆ, ನಿನ್ನೆ ಕಳಿಸಿದ್ದಾರೆ. ಅದ್ರ ಜೊತೆಗೆ ಇವತ್ತು ಕೂಡ ಅವು ಕೆಲವೊಂದು ರಾಜೀನಾಮೆಗಳು ಬಂದಿದ್ದಾವೆ. ಅವು ಪರಿಶೀಲನೆ ಮಾಡಿ ಅದ್ರ ಬಗ್ಗೆ ಪರಿಪೂರ್ಣವಾದಂಥ ಮಾಹಿತಿಯನ್ನು ತಮ್ಗೆ ಕೊಡ್ತೀನಿ ನಾನು.
ಸರ್, ಈಗ ನಿನ್ನೆ ಪಂಚಮಸಾಲಿ ಸಮುದಾಯದ ಲೀಡರ್ ಒಬ್ರು ಹೇಳ್ತಾರೆ, 1,20,000 ಮಂದಿ ರಾಜೀನಾಮೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಹೇಳ್ತಾರೆ ಮಾಧ್ಯಮದಲ್ಲಿ.
ಒಟ್ಟು ಎಷ್ಟು ಬಂದಿದಾವೆ ಸರ್ ಇಲ್ಲಿವರೆಗೆ ಸರ್?
ಅದ್ರ ಬಗ್ಗೆ ನೀವು ಸ್ಪಷ್ಟೀಕರಣ ಕೊಡ್ಬೇಕಲ್ಲ.
ಪದಾಧಿಕಾರಿ ಜಿಲ್ಲಾದಾಗ ಎಷ್ಟು
ಅಷ್ಟಿಲ್ಲ, ಅದು ಅಂತ
ಇಲ್ಲ ಇಲ್ಲ
ಅಲ್ಲ,
ಲೆಕ್ಕಾಚಾರ ಕೊಡಿ ನಮಗೆ.
ಇಲ್ಲ, ಅಧಿಕೃತವಾಗಿ ನಾ ಕೊಡ್ತೀನಿ.
ಜಿಲ್ಲಾದ ಪದಾಧಿಕಾರಿ ಎಷ್ಟದ ಕೇಳ್ರಿ.
ಎಷ್ಟದ ರೀ ಮಂಡಲದಾಗ?
ಅಲ್ಲಲ್ಲ, ಅದನ್ನೇ ಟೋಟಲ್ ಆಲ್ ಓವರ್ ಕರ್ನಾಟಕದಲ್ಲಿ
ಎಷ್ಟಿರ್ತಾರೆ? ಒಂದೇ ನಿಮಿಷ.
ಇಲ್ಲ, ಇವ್ರಿಗೆ ಕೇಳ್ರಿ, ಜಿಲ್ಲಾದ ಪದಾಧಿಕಾರಿ ಎಷ್ಟು
ಆಲ್ ಓವರ್ ಕರ್ನಾಟಕ ಹೇಳ್ರಿ
ಈಗ ಅದಕ್ಕೆ ಸರ್ ಅವರೇ ಹೇಳ್ಬೇಕು, ಅದಕ್ಕಾಗಿ
ಅಲ್ಲಲ್ಲ
ಅದಕ್ಕೆ
ಕೇಳ್ತಾ ಇರೋದು.
ಸರ್, ಈಗ
ಸ್ಪಷ್ಟೀಕರಣ ಅಗತ್ಯ ಅಂತ ಹೇಳ್ತಾ ಇರೋದು ನಾವು.
ಈವರೆಗೆ ಎಷ್ಟು ಜನ ಕೊಟ್ಟಿದ್ದಾರೆ ಅವರೇ ಹೇಳ್ಬೇಕು.
ಸರ್ ದಯಮಾಡಿ ದಯಮಾಡಿ ನೋಡಿ ಸರ್, ಸರ್ ಸರ್ ದಯಮಾಡಿ ಅರ್ಥ ಮಾಡ್ಕೊಳ್ಳಿ.
ನಿಮ್ಮ ಸಹಕಾರ ಇರ್ಲಿ, ಮಾಡ್ತಾರೆ. ಒಂದೇ ಪ್ರೆಸ್ ಮೀಟ್ನಾಗ ಒಟ್ಟಿಗೆ ಉತ್ತರ ಪಡಿಬೇಕಂದ್ರೆ ಹೆಂಗ? ಅವ್ರು ಹೇಳ್ತಾರೆ,
ಅವ್ರು ಹೇಳಿದಾರೆ, ಈಗ ಆಲ್ರೆಡಿ ಹೇಳಿದಾರೆ. ಏನು ಹೇಳಿದಾರೆ? ಬಂದಿದೆ.
2 ನಿಮಿಷ
ವ್ಯಾಪಕವಾಗಿ ಚರ್ಚೆ ಆಗ್ತಾ ಇರೋದ್ರಿಂದ, ರಾಜ್ಯ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರೋದ್ರಿಂದ ಮೇನ್ ರಾಜ್ಯಕ್ಕೆ ಹೋಗ್ತಾ ಇರೋ ಸುದ್ದಿ ವಿಜಯಪುರಿಂದಾನೆ.
ಹೇಳ್ತಾರೆ. ಹಾ
ಹಂಗಾಗಿ ಇಲ್ಲಿ ಸ್ಪಷ್ಟೀಕರಣದ ಅವಶ್ಯಕತೆ ಇದೆ. ಈ 25 ಲಕ್ಷ
ಅಲ್ಲಿ
ಕೊಡ್ರಿ MB ಅವ್ರೆ.
ರಾಜ್ಯಾದ್ಯಂತ ಪದಾಧಿಕಾರಿಗಳು ಒಂದೇ ದಿನ ರಾಜೀನಾಮೆ ಕೊಟ್ಟಿದ್ದಾರೆ ಅಂದ್ರೆ ದೊಡ್ಡ ವಿಚಾರ. ಅದಕ್ಕೆ ಸ್ಪಷ್ಟನೆ ಬೇಕಲ್ಲ. ಅಷ್ಟು ಜನ 25 ಲಕ್ಷ ಜನ ಬಿಟ್ರ ಈಗ ಹೊರಗಡೆ ನಡೀತಾ ಇರೋದು ಅದಕ್ಕೆ ಉತ್ತರ ಕೊಡ್ಬೇಕಾಗಿರೋದು ಅವರೇ ಅಲ್ಲ.
ಸರ್ ಸರ್
ಸರ್, ಒಂದು ನಿಮಿಷ ಸರ್, ನಾನು ಹೇಳ್ತೀನಿ ನೋಡ್ರಿ. ನೀವು ನಾನು ಇಲ್ಲಿ ಪಾರ್ಟಿ ಆಫೀಸ್ ತಾವು ಬಂದಿದ್ದೀರ, ನಾನು ಬಂದಿದ್ದೀನಿ. ಅಲ್ಲಿವರೆಗೆ ನನಗೆ ಬಂದಂಥ ಅಧಿಕೃತ ರಾಜೀನಾಮೆಗಳು ಕೇವಲ 2. ಒಂದು ಬಿಜಾಪುರ ಮಂಡಲ ಅಧ್ಯಕ್ಷ ಶಂಕರ್ ಹೂಗಾರ್ ಅವರು, ಇನ್ನೊಬ್ಬರು ಬಿಜೆ ಕಾರ್ಯದರ್ಶಿ ಸಿದ್ದು ಅಂತಕ್ಕಂಥವ್ರು. ಎರಡೇ ರಾಜೀನಾಮೆ ಪತ್ರ ಬಂದವ, ಅವಷ್ಟೇ ಅಧಿಕೃತ. ಮಧ್ಯಾಹ್ನವರೆಗೆ. ಈಗ ಬಂದ ತಕ್ಷಣ ಇಲ್ಲಿ ಪಾರ್ಟಿ ಆಫೀಸ್ನಲ್ಲಿ ಒಂದು 8-10 ಜನ ಬಂದು ಕೊಟ್ಟಿದ್ದಾರೆ. ಅಧಿಕೃತವಾಗಿ ಈಗ 8-10 ಬಂದವ, ಅದರೊಳಗೆ ಸೈನ್ ಮಾಡಿ ತಂದಿದ್ದಾರೆ ಅವೆಲ್ಲ. ಅದರಲ್ಲಿ ಒಂದೇ ಪೇಪರ್ದಲ್ಲಿ ಪದಾಧಿಕಾರಿ ಲಿಸ್ಟ್ ಮಾಡಿ ಸೈನ್ ಮಾಡಿ ಕೊಟ್ಟಿದ್ದಾರೆ. ಅವ್ರು ನಾನು ಪರಿಪೂರ್ಣ ಅವ್ರ ಬಗ್ಗೆ ನಾನು ಮಾತಾಡ್ತೀನಿ. ನನಗೆ ಬಂದಂಥ ಏನೋ ಲಿಸ್ಟ್ ಅದ, ಆ ಲಿಸ್ಟ್ದಲ್ಲಿ ಅವರು ಪರಿಪೂರ್ಣವಾಗಿ ಅವ್ರು ಎಲ್ಲ ಸೈನ್ ಮಾಡಿ ಬಂದಿದ್ದಾವೆ. ಈಗ ಅವು ಅವ್ರ ಮನಸ್ಸು ನಾನು ಫೋನ್ ಮುಖಾಂತರ ಮಾಡಿ ಕೇಳ್ಬೇಕು. ನಾನು ಸೈನ್ ಯಾರು ಮಾಡ್ಕೊಂಬಂದವ್ರು ಒಬ್ರು ತಂದಿದ್ದಾರೆ, ಅದ್ರ ಸೈನ್ ಮಾಡ್ಕೊಂಡು ಅವ್ರು ಕನ್ಫರ್ಮ್ ನಾ ಚೆಕ್ ಮಾಡ್ಬೇಕಲ್ಲ, ನಾ ಚೆಕ್ ಮಾಡ್ಕೊಂಡು ಹೇಳ್ತೀನಿ.
ಸರ್ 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 ಅವರು 20.